ಖುಷಿ, ನೀ ಏನು ಮಾಡಬೇಕು? ನಾನಿಲ್ಲಿ ಒಂದು ಬಾಟಲ್ ಇಟ್ಟೀನಿ, ಆಮೇಲೆ ನಿನಗೊಂದು ಪೈಪ ಹಣೆ ಕಟ್ಟೀನಿ, ಹೌದಾ? ನೀ ಏನು ಮಾಡಬೇಕು? ಅದಕ್ಕೆ ಆ ಬಾಟಲಲ್ಲಿ ಆ ಒಂದು ಪೈಪು ಕೈ ಹಚ್ಚಲಾರ್ದೇನೇನಪ್ಪ ಅಂದರೆ ನೀನು ಅದರಲ್ಲಿ ಹಾಕಬೇಕು ಎರಡರಿಂದ ಮೂರು ಸಲ. ಹಾಂ, ಓಕೆ, ಸ್ಟಾರ್ಟ್. ಹಾಕು. ಕೈ ಹಚ್ಚಬಾರ್ದಾ? Very good, very good, very good. ಸರಿ, ಓಕೆ ಅರುಣ್, ಈಗ ನೀನು. ಹಾಂ, ಸರಿ, ಹಾಕು ಬಾಟ್ಲಲ್ಲಿ. ಪೂರ್ತಿ ಮೈಂಡ ಅಲ್ಲೇ ಇದು ಮಾಡಬೇಕು. Very good, very good. ಹ್ಞೂ, ಮತ್ತೆ ಪುನಃ ಪ್ರಯತ್ನ ಮಾಡಬೇಕು ಹಾಗೆ. ಹ್ಞೂ, ವೆರಿ ಗುಡ್, ಪರವಾಗಿಲ್ಲ. ಹಾಂ, ಇದು ಯಾಕೆ ಈ ಥರ ಅಂತಂದರೆ ಈ ಒಂದು ಆಟದಲ್ಲಿ ಯಾವ ಥರ ಯಾವುದೇ ಒಂದು ಆಟ ಆಗಿದ್ರೂ ಕೂಡ ಅದಕ್ಕೆ ಒಳ್ಳೆಯ ಒಂದು ರೀತಿಯಿಂದ ನಾವು ಆಟ ಆಡ್ಬೋದು ಅನ್ನೋ ಒಂದು ಏಕಾಗ್ರತೆಯಿಂದ ನಾವು ಆಟ ಆಡ್ಬೋದು.